ಅವರು ಏನ್ ಬೇಕಾದ್ರೂ ಕೊಡ್ತಾರೆ. ನಾನು ಕೆಲವೊಂದು ವಿಷಯದಲ್ಲಿ ನಾನು ಹೇಳಿದ್ದೇನೆ, ನಾನು ರಾಜಕೀಯ ಬರೋಕ್ಕಿಂತ ಮುಂಚೆ, ರಾಜಕೀಯ ಎಂಟರ್ ಆಗಕ್ಕೆ ಮುಂಚೆ ನಾ DSS ಸಂಘಟನೆಯವರು ನನಗೆ ರಾಜಕೀಯಕ್ಕೆ ತಂದಿರೋದು. ಸಾಗರ್ ಬಣದವರು, PG Sagar sir ಏನಾದಾರಲ್ಲ ಅವ್ರು ಬಣದವರು, ಮಲ್ಲಿಕಾರ್ಜುನ್ ಕ್ರಾಂತಿ ಅವರು ಬಣದವರು, ಚಂದ್ರಶೇಖರ ಹಸ್ನಾಪುರ್ ಅವರು, ದಲಿತ ಸಂಘರ್ಷ ಸಮಿತಿಯಿಂದ ನಾವು ರಾಜಕೀಯಕ್ಕೆ ಎಂಟ್ರಿ ಆಗಿದ್ದೇವೆ. ನಾನು ಎಲ್ಲಾರು ಹೋದಾಗ ನಾನು ಹೇಳ್ತಿರ್ತೇನೆ, ನಾವು ಸಂಘ ಪರಿವಾರದಿಂದ ಬಂದಿದ್ವಪ್ಪ ಅಂತಂದ್ರೆ ನಾವು ದಲಿತ ಸಂಘ ಪರಿವಾರದಿಂದ ಬಂದಿವ್ರಿ ಅಂತ ನಾವು ಹೇಳ್ತಿರ್ತೇವೆ. ಓಲಿ ಆ ತರ ಪ್ರಿಯಾಂಕ್ ಖರ್ಗೆ ಅವರು ಎಲ್ಲಾ ಕಡೆ ಹೇಳ್ತಿರ್ತಾರೆ, ನೀವು ಯಾವ್ದಾರ ದಲಿತ ಸಂಘಟನೆ ಪರಿವಾರದಿಂದ ಬಂದಿದ್ದೀರಾ, ಯಾವ ಸಂಘಟನೆಯಲ್ಲಿ ನೀವು ಯಾವ ತರ ಭಾಗವಹಿಸಿದ್ರ ಹೇಳ್ರಿ. ನಾವು ಎಲ್ಲ ನಿಂತು ಸ್ಟೇಜ್ ಮೇಲೆ ಹಾಡಾಡಿದ್ವಿ, ಕಟ್ಟೆ ಕಟ್ಟುತ್ತೇವ ಕಟ್ಟೆ ಕಟ್ಟುತ್ತೇವ ಅಂತ ಹಾಡನ್ನು ಆಡಿದ್ವಿ ಅವ್ರ ಜೊತೆಗೆ. ಅಷ್ಟೇ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಾವು ಗೌರವ ಕೊಡುವಂತ ಕೆಲಸನೂ ನಾವು ಮಾಡ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತದ ಮೇಲೆ ನಡೆಯುವಂತ ಕೆಲಸವನ್ನು ಮಾಡ್ತೇವೆ. ಇವತ್ತು RSS ಎಲ್ಲರನ್ನೂ ತಗೊಂಡು ಹೋಗುವಂತ ಕೆಲಸವನ್ನು ಮಾಡ್ತದೆ, ಎಲ್ಲ ಒಳ್ಳೆ ರೀತಿಯಿಂದ ಎಲ್ಲರನ್ನು ಕರ್ಕೊಂಡು ಹೋಗುವಂತ ಕೆಲಸವನ್ನು ಮಾಡ್ತದೆ, ಎಲ್ಲರಿಗೂ ಒಂದು ಒಳ್ಳೆ ವೇವನ್ನು ಕೊಡ್ತಾರಗೋಸ್ಕರ ಇವತ್ತ ಸಂಘದ ಅಭಿಮಾನಿಯಾಗಿದ್ದೇವೆ. ನೀವು ಓಲಿ, ನೀವು RSS ವಿರೋಧಿ ಇದ್ದೀರಿ, ಪ್ರಿಯಾಂಕ್ ಖರ್ಗೆ ಅವರೇ ವಿರೋಧಿ ಇರ್ರಿ, ಓಲಿ ದಲಿತ ಸಂಘರ್ಷ ಸಮಿತಿ ಪರ ನೀವು ಯಾವ ತರ ಒಂದು ಸಭೆಗೆ ಅಟೆಂಡ್ ಆಗಿದ್ರ, ಯಾವ್ದಾರ ಒಂದು ಮೀಟಿಂಗ್ ಹೋಗಿದ್ರ? ಇಲ್ಲ. ಸುಮ್ಮನೆ ಹೇಳಿಕೆ ಕೊಡೋದು ಬಹಳ ಈಸಿ ಆದ, ಆ ತರ ಕೊಡಕ್ ಹೋಗ್ಬೇಡ್ರಿ. ಸಂಘ ಇವತ್ತು ನೀವು ನಾವು ಹುಟ್ಟಕ್ಕಿಂತ ಮುಂಚೆಯಿಂದ ಬಂದಿದೆ, 100 ವರ್ಷ ಆಗ್ತದೆ. ಖುಷಿ ಪಡೋಂಥ ಕೆಲಸ ಮಾಡ್ರಿ, ಅದನ್ನ ಬಿಟ್ಟು ಈ ತರ ಹೇಳಿಕೆ ಕೊಡೋದು ಬೇಡ ಅಂತ ನನ್ನ ಒಂದು.